My precious children of God, I greet each one of you in the name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate Psalm 133 verse 3.
ನಾವು ಈ ದಿನ ಕೀರ್ತನೆಗಳು 133 3ನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
It's a beautiful verse and it says, "For there the Lord commanded the blessing, life forevermore."
ದೇವರ ವಾಕ್ಯ ಹೇಳುತ್ತದೆ, ಅಲ್ಲಿ ಆಶೀರ್ವಾದವೂ ಜೀವವೂ ಸದಾಕಾಲ ಇರಬೇಕೆಂದು ಯೆಹೋವನು ಆಜ್ಞಾಪಿಸಿದ್ದಾನೆ.
How we can receive God's anointing and God's blessings?
ಹೇಗೆ ದೇವರ ಅಭಿಷೇಕವನ್ನು ಆಶೀರ್ವಾದವನ್ನು ಹೊಂದಲು ಸಾಧ್ಯ?
Psalm 34 verse 10 says, "Those who seek the Lord shall not lack any good thing."
ಕೀರ್ತನೆಗಳು 34:10ನೇ ವಚನ ಹೇಳುತ್ತದೆ, ಯೆಹೋವನ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ.
Yes, my friends, you are going to receive all God's abundant blessings today.
ಹೌದು ನನ್ನ ಪ್ರಿಯ ಸ್ನೇಹಿತರೇ, ನೀವು ದೇವರ ಅಪಾರವಾದ ಆಶೀರ್ವಾದವನ್ನು ಈ ದಿನ ಹೊಂದಲಿದ್ದೀರಿ.
How you can receive that?
ನೀವು ಅದನ್ನು ಹೇಗೆ ಪಡೆಯಬಹುದು?
By seeking the Lord with all your heart.
ನಿಮ್ಮ ಪೂರ್ಣ ಹೃದಯದಿಂದ ದೇವರನ್ನು ಬಯಸುವ ಮೂಲಕ.
Read the life of Abraham.
ಅಬ್ರಹಾಮನ ಜೀವಿತವನ್ನು ಓದಿಕೊಳ್ಳುವ.
If you read Genesis 22 verse 17, it says, God says to Abraham, "Abraham, I will bless you with my blessings and multiply your descendants as the stars of heaven and the sand which is on the seashore."
ಆದಿಕಾಂಡ 22:17ರಲ್ಲಿ ದೇವರು ಅಬ್ರಹಾಮನಿಗೆ ವಾಗ್ದಾನ ಮಾಡುತ್ತಾನೆ, ನಾನು ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು, ನಿನ್ನ ಸಂತತಿಯನ್ನು ಹೆಚ್ಚಿಸೇ ಹೆಚ್ಚಿಸುವೆನು, ಅದನ್ನು ಆಕಾಶದ ನಕ್ಷತ್ರಗಳಂತೆಯೂ ಸಮುದ್ರದ ತೀರದಲ್ಲಿರುವ ಉಸುಬಿನಂತೆಯೂ ಅಸಂಖ್ಯವಾಗಿ ಮಾಡುವೆನು.
Abraham was childless for a long time.
ಅಬ್ರಹಾಮನಿಗೆ ದೀರ್ಘಕಾಲದಿಂದ ಮಗುವಾಗಿರಲಿಲ್ಲ.
But when he looked to God,
ಆದರೆ ಅವನು ದೇವರನ್ನು ನೋಡಿದಾಗ
God supplied that need
ಆ ಅವಶ್ಯಕತೆಯನ್ನು ದೇವರು ಸಂಧಿಸಿದನು
and blessed him abundantly.
ಮತ್ತು ಅವನನ್ನು ಹೇರಳವಾಗಿ ಆಶೀರ್ವದಿಸಿದನು.
In the same way, there was a man called Jacob.
ಇದೇ ರೀತಿಯಲ್ಲಿ ಯಾಕೋಬನೆಂಬ ವ್ಯಕ್ತಿಯೂ ಇದ್ದನು.
He also loved the Lord.
ಅವನು ಕೂಡ ದೇವರನ್ನು ಬಹಳವಾಗಿ ಪ್ರೀತಿಸಿದನು.
But when he went through calamities and troubles in his life,
ಆದರೆ ತನ್ನ ಜೀವಿತದಲ್ಲಿ ಆತನು ವಿಪತ್ತುಗಳಿಂದ ತೊಂದರೆಗಳಿಂದ ಹಾದು ಹೋದಾಗ,
if you read Genesis 32 verse 26,
ನೀವು ಆದಿಕಾಂಡ 32:26ನೇ ವಚನವನ್ನು ನೋಡುವುದಾದರೆ
he prayed a prayer over there.
ಅಲ್ಲಿ ಅವನು ಪ್ರಾರ್ಥಿಸಿದ್ದನ್ನು ನೋಡುತ್ತೇವೆ.
You have to listen to me carefully.
ಈಗ ನೀವು ಸರಿಯಾಗಿ ಕೇಳಿಸಿಕೊಳ್ಳಬೇಕು.
How he prayed.
ಅವನು ಹೇಗೆ ಪ್ರಾರ್ಥಿಸಿದನು?
"Lord, I will not let you go unless you bless me.
ನೀನು ನನ್ನನ್ನು ಆಶೀರ್ವದಿಸಿದ ಹೊರತು ನಿನ್ನನ್ನು ಬಿಡುವುದಿಲ್ಲ ಅಂದನು.
He was clinging on to God tightly.
ಅವನು ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದನು.
God heard his prayer
ದೇವರು ಅವನ ಪ್ರಾರ್ಥನೆಯನ್ನು ಲಾಲಿಸಿದನು.
and supplied his need
ಅವನ ಅವಶ್ಯಕತೆಯನ್ನು ದೇವರು ಪೂರೈಸಿದನು ಮತ್ತು ಅವನನ್ನು ಹೇರಳವಾಗಿ ಆಶೀರ್ವದಿಸಿದನು.
and blessed him abundantly. In the same way, my beloved ones, God is so close to us.
ನನ್ನ ಪ್ರಿಯರೇ, ಇದೇ ರೀತಿಯಲ್ಲಿ ದೇವರು ನಮಗೆ ಬಹಳ ಹತ್ತಿರವಾಗಿದ್ದಾನೆ.
You can receive any blessing from Him.
ನೀವು ಆತನಿಂದ ಯಾವ ಆಶೀರ್ವಾದವನ್ನೂ ಪಡೆಯಬಹುದು.
He says, ask and it shall be given unto you.
ಬೇಡಿಕೊಳ್ಳಿರಿ, ಅದು ನಿಮಗೆ ದೊರಕುವುದು.
Shall we ask right now whatever we need from Him?
ಈಗಲೇ ಆತನಲ್ಲಿ ಬೇಡಿಕೊಳ್ಳುವ ನಮಗೇನು ಬೇಕೆಂದು.
Father, thank you, Lord, for your wonderful presence even now.
ತಂದೆಯೇ, ಈ ಸಮಯದಲ್ಲಿ ನಿನ್ನ ಉತ್ತಮ ಪ್ರಸನ್ನತೆಗಾಗಿ ಸ್ತೋತ್ರ.
Your children may be talking to you right now.
ನಿನ್ನ ಮಕ್ಕಳು ಈ ಸಮಯದಲ್ಲಿ ನಿನ್ನೊಂದಿಗೆ ಮಾತನಾಡುತ್ತಿರಬಹುದು.
Whatever they need they have, whatever the problem they have, everything is known to you, O Father.
ಅವರ ಅವಶ್ಯಕತೆಗಳೇನು, ಅವರ ತೊಂದರೆಗಳೇನು ಎಲ್ಲವನ್ನೂ ತಿಳಿದಿದ್ದಿ ತಂದೆಯೇ.
Bless them, Lord.
ಆಶೀರ್ವದಿಸು ದೇವರೇ.
Hear their cry right now.
ಅವರ ಮೊರೆಯನ್ನು ಲಾಲಿಸು. ಈಗಲೇ
Let your blessings come upon your children.
ನಿನ್ನ ಮಕ್ಕಳ ಮೇಲೆ ಆಶೀರ್ವಾದ ಇಳಿದು ಬರಲಿ.
Let them be blessed like Abraham and Jacob.
ಅವರು ಅಬ್ರಹಾಮನಂತೆ ಯಾಕೋಬನಂತೆ ಆಶೀರ್ವದಿಸಲ್ಪಡಲಿ.
Thank you, Lord, for hearing this simple prayer.
ನಮ್ಮ ಪ್ರಾರ್ಥನೆಯನ್ನು ಲಾಲಿಸಿದ್ದಕ್ಕಾಗಿ ಸ್ತೋತ್ರ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.